ಗೌರಿ ಗಣೇಶ ಹಬ್ಬ ಮತ್ತು ಈದ್-ಎ-ಮಿಲಾದ್ ಹಬ್ಬಗಳ ಹಿನ್ನೆಲೆಯಲ್ಲಿ ಸಂಕೇಶ್ವರ ಪೊಲೀಸರು ಸಮೀಪದ ಸೋಲಾಪುರ ಗ್ರಾಮದಲ್ಲಿ ಪರಿಣಾಮಕಾರಿ ಮೆರವಣಿಗೆಯನ್ನು ನಡೆಸಿದರು. ನಾಗರಿಕರ ಸುರಕ್ಷತೆಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಮೆರವಣಿಗೆಯನ್ನು ಆಯೋಜಿಸಲಾಗಿತ್ತು. ಸಂಕೇಶ್ವರ ಸಿಪಿಐ ಶಿವಶರಣ ಅವಜಿಯವರ ನೇತೃತ್ವದಲ್ಲಿ ಈ ಬೀದಿ ಮೆರವಣಿಗೆಯಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು ಮತ್ತು ನೌಕರರು ಭಾಗವಹಿಸಿದರು. ಟಿಪ್ಪು ಸುಲ್ತಾನ್ ಸರ್ಕಲ್ನಿಂದ ಪ್ರಾರಂಭವಾಗಿ ಜಮಾಲುದ್ದೀನ್ ದರ್ಗಾ ಮುಖಾಂತರ ಲಕ್ಷ್ಮೀ ದೇವರ ಓಣಿ, ಪೇಟೆಗಲ್ಲಿ, ಮಾಳಿಗೆಗಲ್ಲಿಗೆ ಹೋಗಿ ಮತ್ತೆ ಮರಳಿ ಪೇಟೆಗಲ್ಲಿ, ಪಂಚಾಯಿತಿ ರಸ್ತೆ ಮರಳಿ ಟಿಪ್ಪು ಸುಲ್ತಾನ್ ಸರ್ಕಲ್ ಮೂಲಕ ಮೆರವಣಿಗೆಯನ್ನು ನಡೆಸಲಾಯಿತು. ಹಬ್ಬವನ್ನು ಶಾಂತಿಯುತವಾಗಿ ಮತ್ತು ಸುಗಮವಾಗಿ ಆಚರಿಸಲು ಪೊಲೀಸ್ ವ್ಯವಸ್ಥೆ ಸಿದ್ಧವಾಗಿದ್ದು, ನಾಗರಿಕರು ಸಹಕರಿಸಬೇಕೆಂದು ಪೊಲೀಸರು ಮನವಿ ಮಾಡಿದರು. ಸಂಕೇಶ್ವರ ಪೊಲೀಸರ ಮೆರವಣಿಗೆ ನಾಗರಿಕರಲ್ಲಿ ಭದ್ರತಾ ಭಾವನೆಯನ್ನ ಮೂಡಿಸಿತು.